ಇವತ್ತಿನ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ನನಗೆ ಮಠದಿಂದ ಒಂದು ಆದೇಶ ಆದಾಗ ಸ್ವಲ್ಪ ಗೊಂದಲದಲ್ಲಿದ್ದೆ. ನನ್ನ ಪತ್ನಿ ಹೇಳ್ತಾಯಿದ್ರು, ಒಂದು ನವಗ್ರಹ ಶಾಂತಿ ಹೋಮ ಮಾಡಿಸೋದಕ್ಕೆ ಹೇಳಿದ್ದಾರೆ, ಹೋಮ ಮಾಡಿಸ್ಬೇಕು, ನೀವು ಕಾರ್ಯಕ್ರಮಕ್ಕೆ ಹೋಗಿ ಕೂತ್ಕೊಂಡ್ರೆ ಹೆಂಗೆ ಅಂತ. ನಾನು ಆ ವಿಷಯವನ್ನು ಹೇಳಿದಾಗ ಬಹಳ ಒಳ್ಳೆಯದು, ಇಲ್ಲೇ ಮಠದಲ್ಲೇ ಹೋಮ ಮಾಡಿಸೋಣ, ಇಲ್ಲೇ ಬಂದು ಬಿಡಿ ಅಂದರು. ಇವತ್ತು ಬೆಳಗ್ಗೆ ಹೋಮ ಆದಮೇಲೆ ನನ್ನ ಹೆಂಡತಿ ಅಂತಿದ್ರು, ಇದು ಯಾವುದೋ ಪೂರ್ವಜನ್ಮದ ಪುಣ್ಯ ನಮ್ಮದು, ಮಠದ ಅಂಗಳದಲ್ಲಿ ಕೃಷ್ಣನಿಗೆ ಇಷ್ಟೊಂದು ಹತ್ತಿರದಲ್ಲಿ ಕೂತ್ಕೊಂಡು ಒಂದು ಹೋಮ ಮಾಡೋ ಅವಕಾಶ ಸಿಕ್ತಲ್ಲ, ಪೂರ್ವಜನ್ಮದ ಪುಣ್ಯ ಇದು ಅಂತ. ಪೂರ್ವಜನ್ಮದ ಪುಣ್ಯ ಬರೀ ಹೋಮ ಮಾಡಿಸಿದ್ದೊಂದೇ ಅಲ್ಲ, ಇಂಥದ್ದೊಂದು ವ್ಯವಸ್ಥೆಯ ಭಾಗ ನಾವು ಅಂದುಕೊಳ್ಳುವುದು ಮತ್ತು ಅದಕ್ಕೊಂದು ಅವಕಾಶ ಸಿಕ್ಕಿರೋದೇ ಪುಣ್ಯ. ಇದರದ ಬೆಲೆ ಇವತ್ತು ಕೂತ್ಕೊಂಡವ್ರಿಗೆ ಅಷ್ಟು ಸುಲಭವಾಗಿ ಅರ್ಥ ಆಗೋದಕ್ಕೆ ಸಾಧ್ಯ ಇಲ್ಲ. ಇದೇ ಸಂಸ್ಕೃತಿ, ಇದೇ ಸಂಪ್ರದಾಯದವರು ಅಲ್ಲೆಲ್ಲೋ ದೂರದಲ್ಲಿ ಅಫ್ಘಾನಿಸ್ತಾನದಲ್ಲಿದ್ದರು. ಇವತ್ತು ಅವರು ಮನೇಲಿ ಗಂಟೆ ಹೊಡೆದ್ರು ಪಕ್ಕದಲ್ಲಿ ಕೇಳಿಸ್ಬಾರ್ದು ಅನ್ನುವಷ್ಟು ಎಚ್ಚರಿಕೆಯಿಂದ ಗಂಟೆ ಹೊಡೆಯೋ ಪರಿಸ್ಥಿತಿಲಿದ್ದಾರೆ. ಅಂಥದ್ರಲ್ಲಿ ಇಂಥದ್ದೊಂದು ವೈಭವಯುತವಾದ ಉತ್ಸವವನ್ನು ನಾವು ಮಾಡ್ತಾ ಇದ್ದೀವಲ್ಲ, ಎಂಥ ಪುಣ್ಯ ಇರ್ಬೇಕು ನಮ್ಮದು, ಎಂಥ ಭಾಗ್ಯವಂತರು ನಾವು. ನಾವು ಯಾವಾಗಲೂ ಋಣಗಳ ಬಗ್ಗೆ ಮಾತಾಡ್ತೀವಿ, ನಮ್ಮ ಮೇಲೆ ಋಣಗಳಿದ್ದಾವೆ, ಗುರುವಿನ ಋಣ ಇದೆ, ಆಚಾರ್ಯರ ಋಣ ಇದೆ, ದೇವರ ಋಣ ಇದೆ, ಹಾಗೆ ಪಿತೃ ಋಣ ಅಂತ ಮಾತಾಡ್ತೀವಿ ನಾವು. ಪಿತೃ ಋಣ ನನ್ನ ಪ್ರಕಾರ ಪಿತೃಗಳು ಅಂದರೆ ಕೇವಲ ನಮ್ಮ ತಂದೆ ತಾಯಿ, ಅವರಪ್ಪ ಅಮ್ಮ, ಅವರಪ್ಪ ಅಮ್ಮ, ಮುತ್ತಜ್ಜ, ನಮ್ಮ ರಕ್ತ ಸಂಬಂಧಿಕರಾದಂಥವ್ರು ಅವರಷ್ಟೇ ಅಲ್ಲ. ಇವತ್ತು ನಾವು ಇಂಥದ್ದೊಂದು ಉತ್ಸವವನ್ನು, ಆಚರಣೆಯನ್ನು, ಸಂಪ್ರದಾಯವನ್ನು ಪಾಲಿಸಿಕೊಂಡು ಬರೋದಕ್ಕೆ ಯಾರ್ಯಾರೆಲ್ಲ ನಮಗೋಸ್ಕರ ಪ್ರಾಣ ಕೊಟ್ಟರಲ್ಲ, ಎಲ್ಲರೂ ನಮ್ಮ ಪಿತೃಗಳೇ. ಅಂಥ ನು ಅಂಥ ಲಕ್ಷಾಂತರ ಬಲಿದಾನದ ಕಾರಣಕ್ಕಾಗಿ ನಾವಿಲ್ಲಿದ್ದೀವಿ. ಆ ಕಾರಣಕ್ಕೆ ಇದರ ಮಹತ್ವವನ್ನು ಅರ್ಥ ಮಾಡ್ಕೋಬೇಕು. ಪೂರ್ವಜನ್ಮದ ಸುಕೃತ, ಪೂರ್ವಜನ್ಮದ ಪುಣ್ಯ ಅಂತ ಯಾಕೆ ಅಂದ್ಕೊಳ್ತೀವಿ ಅಂತಂದರೆ ಈ ಒಂದು ಕಾರಣಕ್ಕೆ. ಗುರುಗಳು ಅಜಿತ್ ಅವರ ಹೆಸರಿನಲ್ಲೇ ಹನುಮಕ್ಕ ಇದ್ದಾರೆ, ಹನುಮನ ಆಶೀರ್ವಾದ ಇರಲಿ ಅಂದರು. ನನಗೆ ಆಂಜನೇಯನ, ಹನುಮನ ಬದುಕಿನ ಒಂದು ಕಥೆ ನನ್ನನ್ನು ಬಹಳ ಕಾಡುತ್ತೆ. ಸೀತಾ ಅಪಹರಣ ಆದಾಗ ಸೀತೆಯನ್ನು ಹುಡುಕಿಕೊಂಡು ನಾಲ್ಕು ದಿಕ್ಕುಗಳಿಗೂ ಒಂದೊಂದು ತಂಡ ಹೋಯ್ತಂತೆ. ಹಾಗೆ ದಕ್ಷಿಣದ ಕಡೆ ಆಂಜನೇಯ, ಜಾಂಬವಂತ ಎಲ್ಲ ಹೋಗಿದ್ರು.
ಈ ದೇಶದ ಭಾರತದ ಕಟ್ಟ ಕಡೆಯ ತುದಿಗೆ ಬಂದು ಸಮುದ್ರದ ಹತ್ರ ನಿಂತಾಗ ಈ ಸೀತೆಯನ್ನು ರಾವಣ ಈ ಕಡೆ ಕರ್ಕೊಂಡು ಹೋಗಿದ್ದಾನೆ, ಅಲ್ಲಿ ಹೋಗಿ ಹುಡುಕಬೇಕು ಅಂದಾಗ ಆಂಜನೇಯನಿಗೆ ತನ್ನ ಶಕ್ತಿ ಏನು ಅನ್ನೋದು ಗೊತ್ತಿರಲಿಲ್ಲ. ಅಯ್ಯೋ, ಈ ಸಮುದ್ರನ ನಾನು ಹೆಂಗೆ ದಾಟೋದು, ಯಾರು ಈ ಸಮುದ್ರ ದಾಟೋರು? ಗಾಬರಿಯಲ್ಲಿ ಕೇಳಿದಾಗ ಹಳೆ ಶಾಪ ಇತ್ತಂತೆ ಆಂಜನೇಯನಿಗೆ. ಶಾಪ ವಿಮೋಚನೆಯಾಗುವ ಸಮಯ ಬಂದಿತ್ತು. ಜಾಂಬವಂತ ಮುಂದೆ ನಿಂತ್ಕೊಂಡು ಹೇಳ್ತಾನೆ, ನೀನು ಪವನ ಪುತ್ರ ಕಣಯ್ಯ. ಚಿಕ್ಕವನಿದ್ದಾಗ ಹಸುವಾಗಿ ಅಮ್ಮ ಬೇಗ ಊಟ ಕೊಡಲಿಲ್ಲ ಅಂತ ಸೂರ್ಯನನ್ನೇ ಹಣ್ಣು ಅನ್ಕೊಂಡು ತಿನ್ನೋದಕ್ಕೆ ಹೋದಂಥವನು ನೀನು ಅಂತ ಹೇಳಿ ಆತನ ಶಕ್ತಿಯನ್ನು ಜಾಂಬವಂತ ತಿಳಿಸಿಕೊಟ್ಟಾಗ ಆಂಜನೇಯನಿಗೆ ಜ್ಞಾನೋದಯ ಆಗುತ್ತೆ, ಅಯ್ಯೋ ನಾನು ಇಂಥವನ ಅಂತ. ನನಗೆ ಸದಾಕಾಲ ಅನಿಸೋದು, ಸಮಾಜಕ್ಕೆ ಜಾಂಬವಂತನ ಅವಶ್ಯಕತೆ ಇದೆ, ಸಮುದಾಯಕ್ಕೆ ಜಾಂಬವಂತನ ಅವಶ್ಯಕತೆ ಇದೆ. ಎಂಥ ಇತಿಹಾಸ ಗೊತ್ತಾ ನಮ್ಮದು ಅಂತ ಹೇಳುವಂಥ ಆ ಜಾಂಬವಂತರು ಇವತ್ತಿನ ಸಮಾಜಕ್ಕೆ ಬೇಕಾಗಿದ್ದಾರೆ. ಅವರು ಬಂದಾಗ ಬಹುಶಃ ನಮ್ಮ ಮನಸ್ಸಿನಲ್ಲಿನ ಆ ಪರದೆ ತರದು ಹೋಗುತ್ತೋ ಏನೋ. ನಾವು ತುಂಬ ಬಲಹೀನರು, ನಮ್ಮ ಕೈಯಲ್ಲಿ ಏನಾಗುತ್ತೆ, ನಾವು ಬಡಿಸ್ಕೊಂಡಿರುವಂಥವರು, ನಾವು ಹೊರಗಿನಿಂದ ಬಂದಂಥವರಿಂದ ಆಳಿಸಿಕೊಂಡು ಇದ್ದಂಥವರು ಅನ್ನುವ ಆ ಕೀಳರಿಮೆಯನ್ನು ತೊಡೆದು ಹಾಕುವಂಥ ಜಾಂಬವಂತರು ಇವತ್ತಿನ ಸಮಾಜಕ್ಕೆ ಬೇಕಾಗಿದ್ದಾರೆ. ಆಂಜನೇಯನಿಗೆ ಶಾಪ ವಿಮುಕ್ತಿ ಮಾಡ್ದಂಗೆ ಈ ಸಮಾಜಕ್ಕೊಂದು ಶಾಪ ವಿಮುಕ್ತಿ ಮಾಡುವಂಥ ಅವಶ್ಯಕತೆ ಇದೆ. ಅಂಥ ಕೆಲಸವನ್ನು ಇವತ್ತಿನ ಪ್ರಾಜ್ಞರು ಮಾಡ್ತಾ ಇದ್ದಾರೆ, ತಿಳುವಳಿಕೆಯುಳ್ಳಂಥವ್ರು ಮಾಡ್ತಾ ಇದ್ದಾರೆ, ಮಠಮಾನ್ಯಗಳ ಆ ಕೆಲಸದಲ್ಲಿ ನಿರತವಾಗಿದ್ದಾವೆ. ಅತಿ ದೊಡ್ಡ ಸಂತೋಷ ಅದು. ದೇವಸ್ಥಾನಗಳ ಮೇಲೆ ಸರ್ಕಾರದ ಆಡಳಿತ ಹಿಡಿತದ ಬಗ್ಗೆ ಮಾತಾಡುವಂತಂದರು. ನಿನ್ನೆ ತಾನೇ ಇಲ್ಲಿ ಉಪಮುಖ್ಯಮಂತ್ರಿಗಳು ಬಂದಿದ್ದರು, ಯತಿಗಳಿಂದ ಸನ್ಮಾನಿತರಾದರು. ಒಂದು ಮಾತು ಕೇಳಿಬಿಡ್ಬೇಕಾಗಿತ್ತೇನೋ ಯತಿಗಳು, ಈ ಮಠ ಆದರೂ ಯಾರ ಆಸ್ತಿ ಹೇಳ್ರಿ ಅಂತ. ಚಾಮುಂಡಿ ಬೆಟ್ಟ ಯಾರ ಆಸ್ತಿ ಅನ್ನೋದರ ಬಗ್ಗೆ ಚರ್ಚೆ ಆಗ್ತಾ ಇದೆ ಇವತ್ತು. ಅದು ಹಿಂದೂಗಳ ಆಸ್ತಿ ಹೌದು ಅಲ್ಲೋ ಅಲ್ಲ ಅಂತ ಹೇಳಿಬಿಟ್ಟಿದ್ದಾರೆ, ಫರ್ಮಾನ್ ಹೊರಟಿದೆ, ಹಿಂದೂಗಳ ಆಸ್ತಿ ಅಲ್ಲ ಅಂತ. ಮತ್ತು ಮಠದ ವಿಷಯದಲ್ಲಿ ಏನಾದರೂ ಅಭಿಪ್ರಾಯಗಳಿದ್ವೋ ಏನೋ, ಯಾರಿಗೆ ಗೊತ್ತು. Ram Mandir ಲೋಕಾರ್ಪಣೆಯಾಗುವ ಸಂದರ್ಭದಲ್ಲಿ ಬಹುಶಃ ನನ್ನ ಪತ್ರಿಕೋದ್ಯಮದ ಬದುಕಿನ ಅತ್ಯಂತ ಸಂಭ್ರಮದ ಕ್ಷಣ ಅಂತ ನಾನೇನಾದರೂ ಯಾವುದನ್ನಾದರೂ ಕರೆಯೋದಾದರೆ, ಒಬ್ಬ ಪತ್ರಕರ್ತನಾಗಿ ಯಾವ ವರದಿಗಾರಿಕೆಯನ್ನು ನೀವು ಅತಿ ಹೆಚ್ಚು ಸಂಭ್ರಮಿಸಿದ್ರಿ, ಅತಿ ಹೆಚ್ಚು ಸಂತೋಷ ಪಟ್ರಿ ಅಂತ ನನ್ನನ್ನು ಯಾರು ಕೇಳಿದ್ರೆ ಅದು Ram Mandir ಲೋಕಾರ್ಪಣೆಯ ಕಾರ್ಯಕ್ರಮ. ಅದಕ್ಕೆ ಆ ಪ್ರಯತ್ನದ ಆರಂಭ ಈ ಪವಿತ್ರ ಭೂಮಿಯಿಂದ ಆಯಿತು ಅನ್ನೋದು ಇದಕ್ಕೆ ಅದಕ್ಕಿಂತ ದೊಡ್ಡ ಸಂತೋಷ ಏನಿದೆ. ಈ ಪವಿತ್ರ ಭೂಮಿಯಿಂದ ಗೊಂಡಂಥ ಪ್ರಯತ್ನದ ಆರಂಭ ಅದು. ಅಂತಿಮವಾಗಿ ಆ ಪ್ರಯತ್ನ ಫಲ ಕೊಟ್ಟ ಸನ್ನಿವೇಶದಲ್ಲಿ ನಾನಲ್ಲಿ ನಿಂತ್ಕೊಂಡು ವರದಿಗಾರಿಕೆಯನ್ನು ಮಾಡ್ತಿದ್ದೆ ಅನ್ನೋದೇ ಅತ್ಯಂತ ದೊಡ್ಡ ಸಂತೃಪ್ತಿ. ಆ ವರದಿಗಾರಿಕೆ ಮಾಡುವಾಗ ಅಲ್ಲೊಂದು ಸೂರಜ್ ಕುಂಡ್ ಅಂತ ಇದೆ. ಒಂದು ದಿವಸ ಅಯೋಧ್ಯೆಯ ಸೂರಜ್ ಕುಂಡ್ನಲ್ಲಿ ನಾನು ಹೋಗಿ ನೋಡ್ತಾ ಇದ್ದೆ. ದೊಡ್ಡ ಹೋಮ ನಡೀತಾ ಇತ್ತು. ಕೆಲವರ ಹೋಮದಲ್ಲಿ ಭಾಗಿಯಾಗಿದ್ದರು, ಅವರಲ್ಲಿ ಒಂದು ವಿಶೇಷವಾದ ಸಂಭ್ರಮ ಇತ್ತು. ಹೋಮ ಮುಗಿದ ನಂತರ ಅವರು ಅವತ್ತು ಮಳೆನೂ ಇರಲಿಲ್ಲ, ಬಿಸಿಲು ಇರಲಿಲ್ಲ ಅಯೋಧ್ಯೆಯಲ್ಲಿ. ಸುಮ್ಮನೆ ಛತ್ರಿ ಏರಿಸಿದ್ರು. ಮಕ್ಕಳು, ದೊಡ್ಡವರು, ಮುದುಕರು ಎಲ್ಲ ಛತ್ರಿ ಹಿಡ್ಕೊಂಡು ಓಡಾಡ್ತಾ ಇದ್ರು. ಸೂರಜ್ ಕುಂಡ್ ಹೊರಗಡೆ ಅವ್ರಿಗೋಸ್ಕರ ಬಾಕ್ಸ್ಗಳಲ್ಲಿ ಚರ್ಮದ ಚಪ್ಪಲಿಗಳು ಬಂದಿದ್ವು. ಆ ಚಪ್ಪಲಿ ಹಾಕ್ಕೊಂಡು ಓಡಾಡಿದ್ರು, ಸಂಭ್ರಮ ಪಟ್ರವರು. ನಾವು ಹೋಗಿ ಕೇಳಿದೆ, ಏನು ಕತೆ ಇದು, ಹಿಂಗೆ ಹಾಕಿದ್ವು ಅಂತ. ಅಲ್ಲಿದ್ದವ್ರು ಹೇಳಿದ್ರು, ನಾನ್ನೂರ ತೊಂಬತ್ತೇಳು ವರ್ಷಗಳ ನಂತರ ಈ ಕುಟುಂಬದ ಹನ್ನೊಂದು ತಲೆಮಾರುಗಳ ನಂತರ ಇವರು ಚಪ್ಪಲಿ ಹಾಕತಾ ಇರೋದು, ಹನ್ನೊಂದು ತಲೆಮಾರುಗಳ ನಂತರ ಇವರು ಛತ್ರಿ ಹಿಡ್ಕತಾ ಇರೋದು. ಅಲ್ಲೊಬ್ಬ ಹುಡುಗ ಇದ್ದ, ಮದುವೆ ವಯಸ್ಸಿಗೆ ಬಂದಿದ್ದ ಹುಡುಗ, ಆತನನ್ನು ತೋರಿಸಿ ಹೇಳಿದ್ರು, ಹನ್ನೊಂದು ತಲೆಮಾರುಗಳ ನಂತರ ಮಂಟಪದಲ್ಲಿ ಈತನ ಮದುವೆ ಆಗತ್ತೆ ಅಂತ. ನನಗೆ ಮತ್ತಷ್ಟು ಆಸಕ್ತಿ ಬಂತು, ಏನು ಹೇಳ್ತಾ ಇದ್ದೀರಿ ನೀವು ಅಂತ. ನಾನ್ನೂರ ತೊಂಬತ್ತೇಳು ವರ್ಷಗಳ ಹಿಂದೆ ಅಯೋಧ್ಯೆಯ ರಾಮ ಮಂದಿರ ಅಂತಿಮವಾಗಿ ದಾಳಿಕೋರರ ಹಿಡಿತಕ್ಕೆ ಸಿಕ್ಕು ಧ್ವಂಸಗೊಂಡಾಗ ಆ ಕುಟುಂಬದ ಹಿರಿಯರು ಸೂರಜ್ ಕುಂಡನಲ್ಲಿ ನಿಂತು ಪ್ರತಿಜ್ಞೆ ಮಾಡಿದ್ರು, ಮತ್ತೆ ಇಲ್ಲಿ ರಾಮ ಮಂದಿರ ಆಗೋ ತನಕ ನಮ್ಮ ಕುಟುಂಬದಲ್ಲಿ ಯಾರೂ ಚಪ್ಪಲಿ ಹಾಕೊಳ್ಳೋದಿಲ್ಲ, ಛತ್ರಿ ಹಿಡ್ಕೊಳ್ಳೋದಿಲ್ಲ, ತಲೆಗೆ ಪೇಟ ಪಗಡಿ ಕಟ್ಟ ಹಂಗಿಲ್ಲ, ಜೊತೆಗೆ ಮದುವೆ ಅಂತಾದರೆ ಬಯಲ್ನಲ್ಲೇ ಮದುವೆ ಮಾಡ್ಕೋಬೇಕು ಅಂತ. ನಾನ್ನೂರ ತೊಂಬತ್ತೇಳು ವರ್ಷಗಳ ಹಿಂದಿನ ಪ್ರತಿಜ್ಞೆ ಅದು. ಹೆಚ್ಚು ಕಡಿಮೆ ಹನ್ನೊಂದು ತಲೆಮಾರುಗಳು. ನಿಮ್ಮ ಮದುವೆ ಹೆಂಗಾಗ್ತಿತ್ತು ಅಂದರೆ, ಎರಡು ಬಿದಿರುಗಳನ್ನು ನೆಟ್ಟು ಅದಕ್ಕೆ ಮಾವಿನ ತೋರಣ ಕಟ್ಟಿ ಅದರ ಮುಂದೆ ಕೂತ್ಕೊಂಡು ಕುರ್ಚಿ ಮೇಲೆ ತಾಳಿ ಕಟ್ಟಿ ಮದುವೆ ಮಾಡ್ಕೊತಿದ್ವಿ ನಾವು ಅಂದರು. ಕ್ಷತ್ರಿಯ ವಂಶ ಅದು. ಪಗಡೆ ಅವರಿಗೆ ಅತ್ಯಂತ ಗೌರವ. ಅಂಥ ಪಗಡೆಯನ್ನು ಹನ್ನೊಂದು ತಲೆಮಾರು ಯಾರೂ ಕಟ್ಟಿಲ್ಲ. ಹನ್ನೊಂದು ತಲೆಮಾರಿನ ಜನ ಪಗಡೆ ಕಟ್ಟಿಲ್ಲ, ಚರ್ಮದ ಚಪ್ಪಲಿ ಧರಿಸ್ಕೊಳ್ಳಿಲ್ಲ ಅವರು. ಯಾವತ್ತೂ ತಲೆ ಮೇಲೆ ನೆರಳಿಗಾಗಿ ಛತ್ರಿಯನ್ನು ಹಿಡ್ಕೊಂಡಿಲ್ಲ. ಎಂಥ ಪ್ರತಿಜ್ಞೆ ರೀ ಅದು, ಎಂಥ ಪ್ರತಿಜ್ಞೆ! ಹನ್ನೊಂದು ತಲೆಮಾರಿನ ಹಿಂದಿನ ನಮ್ಮ ಪೂರ್ವಿಕರು ಮಾಡಿದಂಥ ಪ್ರತಿಜ್ಞೆಯನ್ನು ಇವತ್ತಿನ ತನಕ ಪಾಲಿಸಿಕೊಂಡು ಬಂದ್ವಿ. ಇವತ್ತು ಅಂತಿಮವಾಗಿ ರಾಮ ಮಂದಿರ ನಿರ್ಮಾಣಗೊಂಡು ಅದು ಲೋಕಾರ್ಪಣೆಗೊಳ್ತಾ ಇದೆ. ಇವತ್ತು ಹೆಮ್ಮೆಯಿಂದ ತಲೆಗೆ ಪಗಡೆ ಕಟ್ಕೋತೀವಿ, ಛತ್ರಿ ಹಿಡ್ಕೋತೀವಿ, ಚರ್ಮ ಚಪ್ಪಲಿ ಹಾಕತ್ತೀವಿ, ಒಂದು ಮಂಟಪದೊಳಗೆ ತಲೆ ಮೇಲೆ ಸೂರಿರುವಲ್ಲಿ ನಮ್ಮ ಮಕ್ಕಳು ಮದುವೆ ಮಾಡ್ತೀವಿ ಅಂತ ಹೇಳ್ತಾ ಇದ್ರಲ್ಲ, ಅದು ನನಗೆ ಮತ್ತೆ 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 ನೆನಪಿಸಿ ಕೊಡುತ್ತೆ. ಕಳೆದುಕೊಂಡಿದ್ದನ್ನು ವಾಪಸ್ ಪಡ್ಕೊಳ್ಳೋದಕ್ಕೆ ನಾನ್ನೂರ ತೊಂಬತ್ತೇಳು ವರ್ಷಗಳ ಹೋರಾಟ ನಡೀತು. ಇದ್ದಿದ್ದನ್ನು ಉಳಿಸ್ಕೊಳ್ಳೋದಕ್ಕೆ ನಾವೇನೇನು ಮಾಡಬೇಕು ಅನ್ನೋದನ್ನು ಮತ್ತೆ ಮತ್ತೆ ನೆನಪಿಸಿ ಕೊಡುತ್ತದು, ಮತ್ತೆ ಮತ್ತೆ ನೆನಪಿಸಿ ಕೊಡುತ್ತೆ. ಅಂಥ ಪ್ರತಿಜ್ಞೆಯೊಂದಿಗೆ ಬದುಕಿದ್ರು ಜನ ಹಠಕ್ಕೆ ಬಿದ್ದು. ಅದೇ ರಾಮ ಮಂದಿರಕ್ಕಾಗಿ ನೀವು ಇತಿಹಾಸ ನೋಡ್ಬೇಕು ಒಂದ್ಸಲ.
ಅಲ್ಲಿ ಮರಳಿ ಮಂದಿರವನ್ನು ಕಟ್ಟುವುದಕ್ಕೆ ಪ್ರಯತ್ನ ನಡೆಯದ ಹತ್ತು ವರ್ಷಗಳನ್ನು ನನಗೆ ತೋರಿಸಿ ಅಂತ ಚಾಲೆಂಜ್ ಹಾಕಿದೆ ನಾನು. ಯಾವುದೋ ಒಂದು ಹತ್ತು ವರ್ಷ ಮೈ ಮರೆತು ಸುಮ್ಮನಿದ್ರಪ್ಪ ಜನ, ತಮ್ಮ ತಾವು ಪಾಡಿಗೆ ತಾವು ಜೀವನ ನಡೆಸ್ಕೊಂಡಿದ್ರು. ಅಯೋಧ್ಯೆ ವಾಪಸ್ ಬೇಕು, ನಮಗೆ Ram Mandir ವಾಪಸ್ ಬೇಕು ಅಂತ ಕೇಳದೇ ಇರುವ ಹತ್ತು ವರ್ಷಗಳನ್ನು ತೋರಿಸಿ ನನಗೆ ಅಂತ. ಸಾಧ್ಯನೇ ಇಲ್ಲ ಅದನ್ನು ತೋರಿಸೋದಕ್ಕೆ, ಸಾಧ್ಯನೇ ಇಲ್ಲ. ಯಾರ್ಯಾರು ಯಾವ್ಯಾವ ರೀತಿಯಲ್ಲಿ ಏನೇನು ಪ್ರಯತ್ನಗಳನ್ನು ಮಾಡಬಹುದು ಆ ಎಲ್ಲ ಪ್ರಯತ್ನಗಳನ್ನು ನಡೆಸ್ತಾ ಇದ್ರು. ಕಳೆದು ಹೋಗಿದ್ದನ್ನು ಮರಳಿ ಪಡೆದುಕೊಳ್ಳುವುದಕ್ಕೆ ಅಂಥ ಪ್ರಯತ್ನ, ಇರುವುದನ್ನು ಉಳಿಸಿಕೊಳ್ಳೋದಕ್ಕೆ ಏನು ಮಾಡ್ತಾ ಇದ್ದೀವಿ ಅನ್ನುವ ಪ್ರಶ್ನೆಯನ್ನು ನಮಗೆ ನಾವು ಕೇಳ್ಕೋಬೇಕು. ಇರುವುದನ್ನು ಉಳಿಸಿಕೊಳ್ಳೋದಕ್ಕೆ.